ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ
ಹಲೋ.
ಸರ್, ಇದು ಆಟೋ ಒಂದು ಗಾಡಿ ಕಳಿಸ್ಕೊಟ್ಟಿಲ್ಲ, ಆಟೋ.
ಹ್ಞೂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತಣ್ಣ.
ಎರಡು ಸಾವಿರದ?
ಎರಡು ಸಾವಿರದ ಇಪ್ಪತ್ತಣ್ಣ, ನಾಲ್ಕು ವರ್ಷ.
Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇನ್ಶೂರೆನ್ಸ್ ಡ್ಯೂ ಅದನ್ನ ಒಂದು ತಿಂಗಳಾಯ್ತು.
ಹ್ಞೂ.
ಇದು ಪಾಸಿಂಗ್ನ ಒಂದು ವರ್ಷ ಐತಣ್ಣ.
ಅದಕ್ಕೆ ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಅವ್ರು ಮಾಡಿಸ್ಕೊಡು ಅಂದ್ರೆ ಮಾಡಿಸ್ಕೊಡ್ತೀವಣ್ಣ, ಹಂಗೆ ತೋತಿರಂದ್ರೆ ಹಂಗೆ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಅಣ್ಣ, ಕ್ಲಿಯರ್ ಅದ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಮೀಟ್ರ್ ಕಾಟೇಜ್ ಹೋಗ್ಯದ ಅಣ್ಣ ಅದು.
ಮೀಟರ್ ಅಪ್ ಆಗಿದೆಯಾ?
ಹಾಂ ಅಣ್ಣ.
ಟೈರ್ಗಳನ್ನು?
ಟಯರ್ ಅಣ್ಣ ಐವತ್ತು ಪರ್ಸೆಂಟ್ ಅದ ಅಣ್ಣ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಡಿಷನ್ ಕಂಡೀಷನ್ ಅದ ಅಣ್ಣ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು ಮೂವತ್ತು ಕೊಡ್ತೈತೆ ಅಣ್ಣ.
ಮೂವತ್ತು ಕೊಡ್ತಿದ್ಯಾ?
ನಾವೇ ಜಾಸ್ತಿ ನಡ್ಸಲ್ಲ ಅಣ್ಣ, ಹಿಂಗೆ ಕಬ್ಬಿನ ಗಾಡಿ ಮೇಲೆ ಹೋಗ್ತೇವು.
ಹಾಂ ಹಾಂ.
ಮನೆ ಮುಂದೆ ಇರ್ತೈತಿ.
ಹಾಂ ಹಾಂ.
ಅದಕ್ಕೆ ಮಾರ್ಕತ್ತೀವಿ ಅಣ್ಣ.
ಇದು ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಸರಿಯಾಗೈತೆ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಅಫ್ಜಲ್ಪುರ ತಾಲೂಕು ಬಂದ್ರವಾಡ ಅಣ್ಣ.
ಅಬ್ದುಲ್ಪುರ.
ತಾಲೂಕು ಬಂದ್ರವಾಡ ಅಣ್ಣ.
ಬಂದ್ರೆ ಮಾಡೋಣ.
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಎರಡು ಇಪ್ಪತ್ತಣ್ಣ.
ಎರಡು ಇಪ್ಪತ್ತು ಅಂತಿದ್ದೀರಾ. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಫೈನಲ್ ನೀನೇ ಹೇಳಣ್ಣ, ನೋಡಮ್.
ಹ್ಮ್, ನೀವೇ ಹೇಳಿ ಈಗ, ನಿಮ್ಮ ಕಡೆಯಿಂದ ಬಂದರೆ ಎಷ್ಟಕ್ಕೆ ಮಾಡ್ಕೊಡ್ತೀರ ಫೈನಲ್ ಅಂತ.
ಫೈನಲ್ ಎರಡು ಹತ್ತರ ತಕ್ಕದ ಮಾಡಮಣ್ಣ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಅದೇ ಎರಡು ಹತ್ತರ ತಕ್ಕದ ಮಾಡಮಣ್ಣ.
ಎರಡು ಹತ್ತು ಕೊಡ್ತೀರಾ ಫೈನಲು?
ಹಾಂ ಅಣ್ಣ.
ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಅಣ್ಣ.
Thank you ಅಣ್ಣ.
ಹಾಂ ಹಾಂ.
Okay, thank you.
Okay.